news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಇಂದು ನಮ್ಮ ಶಾಲೆಯಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವವನ್ನ ಬಹಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿ ತಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿದವರು ಕೊಪ್ಪಳ ಬಲಿಜ ವೆಂಕಟಮುನಿ. ಕೊಪ್ಪಳ ತಾಲೂಕಿನ ಸರಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ ಹೊಸಗೋಂಡಬಾಳನಲ್ಲಿ ಕೊಪ್ಪಳ ಬಲಿಜ ವೆಂಕಟಮುನಿರವರು ಧ್ವಜಾರೋಹಣವನ್ನ ನೆರವೇರಿಸಿದರು. ಊರಿನ ಪ್ರಮುಖರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಹಾಗೂ ನಮ್ಮ ಶಾಲೆಯ ಎಸ್ಡಿಎಂಸಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಭಾಗವಹಿಸಿದ್ದರು. ಕೊಪ್ಪಳ ಬಲಿಜ ವೆಂಕಟಮುನಿ ಶಾಲೆಯ ಮುಖ್ಯ ಗುರುಗಳು ಹಾಗೂ ಸಹ ಶಿಕ್ಷಕರು ಭಾಗವಹಿಸಿದ್ದರು. ಶ್ರೀ ವೆಂಕಟ ಕಟ್ಟಿಮನಿರವರು ಶಿಕ್ಷಕರು ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿದರು. ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ. ಕೊಪ್ಪಳ ಜಿಲ್ಲೆಯ ಬಲಿಜ ಸಮಾಜದ ಶ್ರೀ ವೆಂಕಟೇಶ್ ಕಟ್ಟಿಮನಿ ಅವರಿಗೆ ಕೊಪ್ಪಳ ಜಿಲ್ಲೆಯ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಮುದ್ದೇಬಿಹಾಳದಲ್ಲಿ ನಡೆದ ಸ್ವಾಮಿ ವಿವೇಕಾನಂದರ ನೂರ ಅರವತ್ತೊಂದನೇ ಜಯಂತ್ಯೋತ್ಸವದ ಪ್ರಯುಕ್ತ ಶ್ರೀ ಸ್ವಾಮಿ ವಿವೇಕಾನಂದ ರಾಷ್ಟ್ರ ರಾಜ್ಯ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕೊಪ್ಪಳ ಜಿಲ್ಲೆಯಿಂದ ಕೊಪ್ಪಳ ಜಿಲ್ಲೆಯ ಬಲಿಜ ಸಮಾಜದ ಶ್ರೀ ವೆಂಕಟೇಶ್ ಕಟ್ಟಿಮನಿ ಅವರಿಗೆ ಕೊಪ್ಪಳ ಜಿಲ್ಲೆಯ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಬಿಜಾಪುರ್ ಹಾಗೂ ಸಾಧನಾ ಮಹಿಳಾ ಒಕ್ಕೂಟ ಇವರಿಗೆ ಸಮಸ್ತ ಬಲಿಜ ಬಾಂಧವರಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಹಾಗೂ ರಾಜ್ಯ ಅಧ್ಯಕ್ಷರಾದ ಶ್ರೀ ಡಾಕ್ಟರ್ ಬಾಲಾಜಿರವರಿಗೆ ಹಾಗೂ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರಾದ ಶ್ರೀ ಪುಂಡಲಿಕ್ ಮುರಾರಿ, ಕೊಪ್ಪಳದ ಸಮಸ್ತ ಬಲಿಜ ಬಾಂಧವರಿಗೆ ಹೃದಯಪೂರ್ವಕವಾದ ವಂದನೆ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ಬಲಿಜ ಸಮಾಜದ ಶ್ರೀ ವೆಂಕಟೇಶ್ ಕಟ್ಟಿಮನಿ. ಕೊಪ್ಪಳ ಜಿಲ್ಲೆಯ ಬಲಿಜ ಸಮಾಜದ ಶ್ರೀ ವೆಂಕಟೇಶ್ ಕಟ್ಟಿಮನಿ ಅವರ ಸೇವೆಯನ್ನ ಗುರುತಿಸಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಪ್ರಶಸ್ತಿಗಳು ಸಿಗಲಿ ಎಂದು news karnataka ಒಂದು ತಂಡ ಶುಭಾಶಯಗಳನ್ನ ಹಾರೈಸುತ್ತಿದೆ.
ಪ್ರಶಸ್ತಿ ಕೊಡ್ತಕ್ಕಂಥ ಒಂದು ಕೆಲಸ ಸಹ ನಾವು ಮಾಡ್ತೀವಿ ಅಂತ ಹೇಳ್ತಾ, ದಯವಿಟ್ಟು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಪುಂಡಲೀಕ್ ಮುರಾಳ ಆಗ್ಬೋದು, ಈ ಜಿಲ್ಲಾ ಯುವ ಒಕ್ಕೂಟದ ಜೊತೆಗೆ ಸಹಕರಿಸಬೇಕು. ಈ ರಾಜ್ಯದಲ್ಲಿ ಆ, ಯುವಕರ ಸಂಖ್ಯೆಯನ್ನು ಬಹಳಷ್ಟಿದೆ, ಆದ್ರೆ ಅವರು ದಿಕ್ಕು ತಪ್ತಾ ಇದ್ದಾರೆ. ದಿಕ್ಕು ತಪ್ಪಬಾರ್ದು. ರಾಷ್ಟ್ರ ನಿರ್ಮಾಣದ ಚಟುವಟಿಕೆಗಳು ಇವರು ತೊಡಕು ಯುವಕರು ತೊಡಗಿಸ್ಕೊಳ್ತಕ್ಕಂಥ ಒಂದು ಕೆಲಸಕ್ಕೆ ಬರಬೇಕು. ಸಂಸ್ಕಾರ ಮತ್ತು ಸಂಸ್ಕೃತಿನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ಯುವಕರ ಮೇಲಿದೆ. ಅದು ಯುವಕರು ಮುನ್ನಡೆಸಲಿ ಅಂತ ಹೇಳ್ತಾ, ವಿವೇಕಾನಂದರ, ವಿವೇಕ ಅಂಬೇಡ್ಕರ್ ಆದರ್ಶ, ಗಾಂಧೀಜಿಯವರ ಗಾಂಭೀರ್ಯ, ಭಗತ್ ಸಿಂಗ್ ಅವರ ಭಾವನೆ ಯುವಕರ ಮುನ್ನಡೆಸಲಿ. ಜೈ ಕರ್ನಾಟಕ ಮಾತೆ.
ವಿದ್ಯಾರ್ಥಿಗಳ ಬಾಳಿಗೆ ಸ್ಫೂರ್ತಿಯಾಗಿರ್ತಕ್ಕಂಥವರು, ಶಿಕ್ಷಣ ಕ್ಷೇತ್ರದೊಳಗೆ ತಮ್ಮದೇ ಆದ ಸಾಧನೆಯನ್ನ ಮಾಡಿರ್ತಕ್ಕಂತಹ ಈ ಮಹನೀಯರಿಗೆ ಈಗ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ಮುಂದಿನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಲಿಕ್ಕೆ ಶ್ರೀ ಎಸ್ ಯು ಜಮಾದಾರ್ ಅವರು ತಯಾರಿಯಲ್ಲಿರಬೇಕು.
ಒಂದು ಮಾತು ಹೇಳ್ತೀನಿ ಬಾ ನಾನು. ನಮ್ಮ ಉತ್ತರ ಕರ್ನಾಟಕ ಭಾಷೆ ಅದು, ಗಂಡು ಮೆಟ್ಟಿದ ನಾಡಿನ ಭಾಷೆ ಅದು ನಾವು ಮಾತಾಡೋದು, ಹೌದಿಲ್ಲ? ಇಲ್ಲಿ ಏನಪ್ಪಾ ಅಂದ್ರೆ ಸುಳ್ಳು ಅಂದ್ರೆ ಸನ್ಮಾನ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ. ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.